ತುಂಬಾ ಹ್ಯಾಪಿ ಆಗಿದ್ದೀನಿ. ಮಂಜು ಕಡೆಯಿಂದ ಯಾವುದೋ ಒಂದು ಚಾನ್ಸ್ ಬಂತು ಹೊಸ ಕಡೆಯಿಂದ, ತುಂಬಾ ಹ್ಯಾಪಿ ಆಗಿದೆ. Thank you so much.
ನಮ್ಮ ಫಾಲೋವರ್ಸ್ ನ ಕರ್ಕೊಂಡು ಡೈರೆಕ್ಟ್ ಮೀಟಪ್ ಹೊಂಟಿದ್ದೀನಿ. ಸೊ ಅದರಲ್ಲಿ ಮೊದಲನೇದಾಗಿ ಸೊ ನಮ್ಮ ಐಶ್ವರ್ಯ ಬಂದಿದ್ದಾರೆ. ಸೊ ಅವ್ರನ್ನ welcome ಮಾಡೋಣ ಬನ್ನಿ.
ಹಾಯ್, ನಿಮ್ಮನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು.
ಹಾಯ್,
ಆ ಖುಷಿಗೆ ಒಂದು ಟೀ ಕುಡಿಯೋಣವಾ?
ಹಾ ಬಾ ಹೋಗುನ್ ಬಾ. ಸೊ ಗಾಯ್ಸ್, ಟೀ ಕೊಡ್ತೀನಿ ಅಂತ ಕರ್ಕೊಂಡು ಹೊರಟಿದ್ದಾಳೆ. ಈ ಮಳೆಲಿ ಒಂದ್ ಟೀ ಕುಡಿಯೋಕ್ ಹೊರಟಿದ್ವಿ.
ಒಂದ್ ಟೀ ಕೊಡ್ಸಕ್ಕೂ ಅಷ್ಟು ಆಗಲ್ಲ ನನ್ನ ಕೈಲಿ.
ಸೊ ಹೋಗೋಣ ಬನ್ನಿ. ಸೊ ಫೈನಲ್ ಟೀ ಬಂತು. ಸೊ ಟೀ ಕುಡಿಯೋಣ. ಸೊ ಇವತ್ತು ಟೀ ಅವಳೇ ಕೊಡ್ಸ್ತಿರೋದು ನಮ್ಗೆ.
ಗೈಸ್, ನಂದೇ ಇದು ಟ್ರೀಟು, ನೋಡ್ಕೊಳ್ಳಿ.
ಅಮೌಂಟ್ ತೆಗಿತಿದ್ದಾಳೆ. ಸೊ ಇವತ್ತ ಅವಳೇ ಪೇ ಮಾಡೋದು.
ನೋಡಿ ಗೈಸ್, ಹುಡುಗ ಹಾಗೆ ಹುಡುಗಿ ನಾನ್ ಪೇ ಮಾಡ್ತಾ ಇದ್ದೀನಿ, ಅವ್ನ್ ಪೇ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಇಂಥವ್ರು ಲೈಫಲ್ಲಿ ಒಂದಿಬ್ರು ಫ್ರೆಂಡ್ಸ್ ಇದ್ರೆ ಆರಾಮಾಗಿರ್ಬೋದಲ್ವಾ? ಸರಿ ಬಾ ಹೋಗೋಣ ಬಾ, ಟೈಮ್ ಆಯ್ತು. ಗೈಸ್, ಫೈನಲಿ ಈನ ಫ್ರೆಂಡ್ ನ ಕರ್ಕೊಂಡು ಸೊ ಇವತ್ತು ಡೈರೆಕ್ಟ್ ಸರ್ ನ ಮೀಟ್ ಮಾಡಕ್ ಹೋಗ್ತೀವಿ. ಸೊ ಅವಳು ಯಾವ ತರ ಎಕ್ಸೈಟ್ಮೆಂಟ್ ಆಗಿದ್ದಾಳೆ ಅಂತ ಹೇಳಿ ನೋಡೋಣ ಬನ್ನಿ.
ತುಂಬಾ ಎಕ್ಸೈಟ್ ಆಗಿದ್ದೀನಿ ಡೈರೆಕ್ಟರ್ ಮೀಟ್ ಮಾಡಕ್ಕೆ. ಏನಂತಾರೋ ಅಂತ ಸ್ವಲ್ಪ ಭಯ ಐತೆ, ಚಾನ್ಸ್ ಕೊಡ್ತಾರ ನೋಡೋಣ ಬನ್ನಿ.
ಗೈಸ್, ಇವಳ ಜೊತೆಗೆ ಸೊ ನಮ್ ಫಾಲೋವರ್ಸ್ ಕೂಡ ಬಂದಿದ್ದಾರೆ. ಸೊ ಅವ್ರನ್ನ ಪಿಕಪ್ ಮಾಡ್ಕೊಂಡು ಸೊ ನಮ್ ಡೈರೆಕ್ಟ್ ಸರ್ ನ ಮೀಟ್ ಮಾಡಕ್ ಹೋಗೋಣ. ಸೊ ಅಲ್ಲಿವರೆಗೂ ಕೊನೆವರೆಗೂ ಈ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಸೊ ಫೈನಲಿ ಅವ್ರು ರೀಚ್ ಆಗಿದ್ದಾರೆ ಅಂತ ಸೊ ಅವ್ರನ್ನ ರೀಚ್ ಪಿಕಪ್ ಮಾಡಕ್ ಹೊಂಟಿದ್ವಿ. ಸೊ ಅವ್ರನ್ನ ಕೂಡ ಇಂಟರ್ವ್ಯೂ ಮಾಡಕ್ ಹೊಂತೀನಿ. ಸೊ ಅವ್ರು ಯಾವ ತರ ಬಂದಿದ್ದಾರೆ, ಸೊ ಯಾರಂತ ಹೇಳಿ ಸೊ ಕಂಟಿನ್ಯೂ ಆಗಿ ನೋಡ್ತಾ ಇರಿ. Guys, ಇವಾಗ ಫೈನಲಿ ಮತ್ತೆ ನಮ್ಮೊಬ್ರು ಫಾಲೋವರ್ಸ್ ಆಗತ್ತ ನಮ್ಮ ಹಳೆ ಫ್ರೆಂಡ್ ಬಂದಿದ್ದಾರೆ. ಸೊ ಅವ್ರನ್ನ welcome ಮಾಡೋಣ ಬನ್ನಿ. ಹಾಯ್ ಬಾಯ್.
ಆಯ್ತು ಬ್ರೋ.
ಹೆಂಗಿದ್ದೀರಾ?
ಬಾಯ್. ನೀವು?
ನಾವು ಸಖತ್ತಾಗಿದ್ದೀವಿ, ಬನ್ನಿ ಹೋಗೋಣ. ಸೊ ಗಾಯ್ಸ್, ಫೈನಲ್ ಇವ್ರು ಕರ್ಕೊಂಡು ಸೊ ಡೈರೆಕ್ಟ್ ಹತ್ರ ಹೊರಟಿದ್ದೀನಿ. ಅಂಡ್ ಇನ್ನೊಬ್ರು ಬರೋದ್ರೆ ಸೊ ಅವ್ರನ್ನ ಮೀಟೋಣ.
ಸರ್ ಹೇಳಿ.
ಒಳ್ಳೆ ಇಂಪಾರ್ಟೆಂಟ್ ರೋಲ್ಗಾಗಿ ಸೊ ಡಾನ್ ಆಗಿ ಸೊ ನಮ್ಮ ಬ್ರೋರ್ ಬಂದಿದ್ದಾರೆ. ಸೊ ಅವ್ರನ್ನ welcome ಮಾಡ್ಕೊಂಡು ಸೊ ಇವಾಗ ಡೈರೆಕ್ಟರ್ ಹತ್ರ ಹೋಗೋಣ. ಸೊ ಬನ್ನಿ ಬಾಸ್. ಇನ್ನೊಬ್ಳು ನಮ್ಮ ಫ್ರೆಂಡ್ ಬಂದ್ಲು, ಸೊ ಅವಳ ಕೂಡ welcome ಮಾಡ್ಕೊಂಡು ಸೊ ಡೈರೆಕ್ಟರ್ ಹತ್ರ ಹೋಗ್ತಿದ್ವಿ. So hi, welcome. So ಹೋಗೋಣವಾ?
ಗುರು ಫೈನಲಿ ಇವತ್ತು ಆಫೀಸ್ ಕಡೆ ಬಂದಿತ್ತು. ಸೊ ಡೈರೆಕ್ಟ್ ಸರ್ ಜೊತೆ ಸೊ ಮೀಟಿಂಗ್ ಇದೆ. ಸೊ ಫೈನಲಿ ನಮ್ಮೆಲ್ಲ ಫಾಲೋವರ್ಸ್ ನ ಕರ್ಕೊಂಡು ಸೊ ಡೈರೆಕ್ಟ್ ಜೊತೆ ಮೀಟಪ್ ಮಾಡಿಸಿ ಸೊ ಮೂವಿ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಅಂಡ್ ಆ ಮೂವಿಗೆ ಸೊ ಇವರು ಕೂಡ ಸೆಲೆಕ್ಟರ್ ಅಂತ ಹೇಳಿ ಖುಷಿ ಆಯ್ತು. ಅಂಡ್ ಅದ್ರ ಜೊತೆಗೆ ಸೊ ಹುಡುಗಿಯರ್ದು ಕೂಡ ಒಂದು ಇಂಟರ್ವ್ಯೂ ಇತ್ತು. ಸೊ ಆ ಇಂಟರ್ವ್ಯೂ ನಲ್ಲಿ ಅವರು ಕೂಡ ಸೆಲೆಕ್ಟ್ ಆದ್ರು. ಟೂ ಡೇಸ್ ಬಿಟ್ಟು ಲುಕ್ ಟೆಸ್ಟಿಂಗ್ ಇದೆ ಅಂತೆ. ಸೊ ಅವಾಗ ಮತ್ತೆ ಸಿಗೋಣ.
ಗೈಸ್, ಫೈನಲಿ ಡೈರೆಕ್ಟ್ ಸರ್ ನ ಮೀಟ್ ಆಗ್ಬಿಟ್ಟು ತುಂಬಾನೇ ಖುಷಿಯಾಗಿದೆ. ಅಂಡ್ ಇವ್ರಿಗೂ ಕೂಡ ಯಾವ ತರ ಎಕ್ಸೈಟ್ಮೆಂಟ್ ಆಗಿದ್ದಾರೆ ಅಂತ ಹೇಳಿ ಸೊ ಕೇಳೋಣ ಬನ್ನಿ.
ಡೈರೆಕ್ಟರ್ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು, ಚೆನ್ನಾಗಿ ಮಾತಾಡಿಸಿದ್ದಾರೆ. ನೆಕ್ಸ್ಟ್ ಮೂವಿಯಲ್ಲಿ ಸಿಗೋಣ. Thank you so much ಅವಕಾಶ ಕೊಡ್ಸಿದ್ದಕ್ಕೆ.
bye bye. ಸರಿ, ಇವಾಗ ಓಡ್ತೀರಾ? ಸರಿ, ಇವಾಗ ಮನೆಗೆ ಹೊಡ್ರಿ. ಸೊ ನೆಕ್ಸ್ಟ್ ಅಲ್ಲಿ ಸಿಗೋಣ. So bye.
okay, ಬಾಯ್.
ಮೈಕ್ ಕೊಟ್ಟು ಹೋಗುವಾಗ.
ತಗೋ ನಿನ್ ಮೈಕ್.
ಸರಿ ಬಾಯ್, ಹೊಡ್ರಿ. ಸೊ ನೆಕ್ಸ್ಟ್ ಅಲ್ಲಿ ಸಿಗೋಣ.
ಬಾಯ್.
ಗೈಸ್, ಫೈನಲಿ ಡೈರೆಕ್ಟರ್ ಮೀಟ್ ಮಾಡ್ಕೊಂಡ್ ಬಂದ್ವಿ. ಸೊ ಇವ್ರಿಗೊಂದು ಒಳ್ಳೆ ರೋಲ್ ಸಿಗೋ ಪೊಸಿಷನ್ ಇದ್ರೆ, ಸೊ ಅವ್ರು ಯಾವ ತರ ಹ್ಯಾಪಿ ಆಗಿದ್ದಾರೆ ಅಂತ ಹೇಳಿ ಕೇಳೋಣ ಬನ್ನಿ.
ತುಂಬಾ ಹ್ಯಾಪಿ ಆಗಿದ್ದೀನಿ. ಮಂಜು ಕಡೆಯಿಂದ ಯಾವುದೋ ಒಂದು ಚಾನ್ಸ್ ಬಂತು ಹೊಸ ಕಡೆಯಿಂದ, ತುಂಬಾ ಹ್ಯಾಪಿ ಆಗಿದೆ. Thank you so much.
Guys, direct sir ನ ಮೀಟ್ ಆಗ್ಬಿಟ್ಟು ಸೊ ಅಲ್ಲಿಂದ ನಾವು ಬಂದಿರೋದೆ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಮಾಧಿಗೆ. ಸೊ ತುಂಬಾ ದಿನ ಆಗಿತ್ತು ಬಂದಿರಲಿಲ್ಲ ಅಂತ ಹೇಳಿ. ಸೊ ಇವತ್ತು ಸಮಾಧಿ ನೋಡಕ್ ಹೊರಟಿದೀವಿ. ಸೊ ಯಾವ ತರ ಇರುತ್ತೆ ಅಂತ ಹೇಳಿ ನೋಡ್ಕೊಂಡ್ ಬರೋಣ ಬನ್ನಿ.
ಪಾಯಿಂಟ್ಲೆಸ್ ಇದ್ದ ನನ್ನ ತೋರ್ಸೋ.
ಗೈಸ್, ಫೈನಲಿ ಒಳಗಡೆ ಬಂದ್ವಿ. ಸೊ ಇವತ್ತು ಸಂಡೇ ಇಲ್ದಿದ್ರು ಕೂಡ ತುಂಬಾ ರಶ್ ಇದೆ. ಸೊ ಯಾವಾಗ್ಲೂ ಸಂಡೇ ರಶ್ ಇರೋದು. ಗೈಸ್, ಫೈನಲಿ ಒಳಗಡೆ ಬಂದ್ವಿ. ಸೊ ಅಲ್ಲಿ ಅಪ್ಪು ಸಮಾಧಿ ಹತ್ರ ಸೊ ಜನಗಳೆಲ್ಲ ತುಂಬಿಕೊಂಡಿದ್ದಾರೆ. ಸೊ ಅಲ್ಲಿಗೆ ಹೋಗೋಣ ಬನ್ನಿ. ಸೊ ಇವರಿಬ್ರು ಮಾತ್ರ ಒಳ್ಳೆ ಮೆಂಟಲ್ ತರ ಆಡ್ಕೊಂಡು ಹೊಂಟವ್ರೆ.
ಗೈಸ್, ನಾನ್ ಮೆಂಟ್ಲು, ಅವನು ಬಂದು ದೊಡ್ಡ ಮೆಂಟ್ಲು ಎಲ್ಲ.
ಸೊ ಗಾಯ್ಸ್, ಇದೆ ನೋಡಿ ನಮ್ಮ ಅಪ್ಪು ಸರ್ ಸಮಾಧಿ. ಸೊ ಅದೆಷ್ಟೋ ದಿನಗಳಾದ್ಮೇಲೆ ಸೊ ಮತ್ತೆ ಮರಳಿ ಸೊ ನಮ್ಮ ಬಾಸ್ ಅವ್ರನ್ನ ನೋಡಕ್ ಬಂದಿದ್ದೀನಿ.
ಕೊನೆಗೂ ರೀಚ್ ಆಯ್ತು.
ಸೊ ನೋಡಿಕೊಂಡು ಸೊ ಇಲ್ಲಿಂದ ಮನೆ ಕಡೆ ಹೊರಡೋಣ. ಸೊ ಇಲ್ಲಿಂದ ಇನ್ನೊಂದು ಸೊ ಅಂಬರೀಶ್ ಸರ್ ಸಮಾಧಿನೂ ಕೂಡ ಇದೆ. ಸೊ ಅದೊಂದು ನೋಡೋಣ. ಸೊ ಬನ್ನಿ, ಇಲ್ಲಿಂದ ಮತ್ತೆ ಬೇರೆ ಕಡೆ ಹೊರಡ್ತಿದ್ವಿ. ಗೈಸ್, ಫೈನಲಿ ನಮ್ಮ ಬಾಸ್ ಸಮಾಧಿ ನೋಡ್ಕೊಂಡು ಅಂದ್ರೆ ಸೊ ಡಾಕ್ಟರ್ ರಾಜ್ಕುಮಾರ್ ಸರ್ ಸಮಾಧಿ ನೋಡ್ಕೊಂಡು ಸೊ ಅಲ್ಲಿಂದ ಅವ್ರ ಸಮಾಧಿ ಮುಂದೆನೆ ಸೊ ಅವ್ರು ಮಾಡಿರ್ತಕ್ಕಂಥ ಎಲ್ಲಾ ಮೂವಿದು ಪೋಸ್ಟರ್ ಕೂಡ ಹಾಕೋರೆ. ಸೊ ನೋಡಿ ಯಾವ ತರ ಇದೆ ಅಂತೇಳಿ. ಸೊ ಅವ್ರ ಫಸ್ಟ್ ಮೂವಿಗಳಾಗಿರ್ಬೋದು, ಸೊ ಅದ್ರ ನಂತರ ಯಾವ್ಯಾವ ಮೂವಿಗಳು ಮಾಡಿದ್ರೆ ಸೊ ಎಲ್ಲ ಮೂವಿಗಳು ಹಾಕಿದ್ದಾರೆ. ಸೊ ನನ್ನ ಫೇವ್ರೆಟ್ ಮೂವಿ ಅಂತ ಸೊ ಮಯೂರ ಕೂಡ ಇದೆ. ಸೊ ಗಾಯ್ಸ್ ನೋಡಿ ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಅಂಬರೀಶ್ ಅವರ ಸಮಾಧಿ. ಸೊ ಇಲ್ಲಿಯೂ ಕೂಡ ಜನಗಳು ಬಂದಿದ್ದಾರೆ. ಅಂಡ್ ಅಲ್ಲಿ ಬಂದ್ಬಿಟ್ಟು ಅಲ್ಲೊಂದು ಸಮಾಧಿ. ಸೊ ಯಾರು ಅಂತ ಗೊತ್ತಿಲ್ಲ. ಸೊ ಅಲ್ಲಿ ಹೋಗಿ ನೋಡಿದ್ಮೇಲೆ ಗೊತ್ತಾಗೋದು. ಅಲ್ಲಿ ಯಾರು ಸಮಾಧಿ ಇರೋದು? ಅಲ್ಲಿ ಅಂಬರೀಶ್ ಅವ್ರದಾ? ಓ, ಸೊ ಅಂಬರೀಶ್ ಸಮಾಧಿ ಇರೋದು ಅಲ್ಲಿ. ಸೊ ಇಲ್ಲಿ ಬಂದ್ಬಿಟ್ಟು ಸ್ಟ್ಯಾಚು ಇದೆ ಅವ್ರದ್ದು. ಸೊ ನೋಡ್ಕೊಂಡ್ ಬರೋಣ ಬನ್ನಿ. ನೋಡಿ, ಮತ್ತೆ ಇಲ್ಲಿ ಅಂಬರೀಶ್ ಸರ್ ಸಮಾಧಿ ಕಡೆ ಬಂದಿದ್ವಿ. ಸೊ ಇವತ್ತಿಗೆ ಇವ್ರು ನಮ್ ನಗ್ಲಿ ಸೊ ಏಳು ವರ್ಷಗಳೇ ಕಳೆದೋಯ್ತು. ಆದ್ರೂ ಕೂಡ ಎಲ್ರ ಮನ್ಸಲ್ಲೇ ಸೊ ಜೀವಂತ ಇದಾರೆ. ಸೊ ಮಂಡ್ಯದಿಂದ ಯಾರಾದ್ರೂ ಒಬ್ಬ ಬಿಗ್ ಸೆಲೆಬ್ರಿಟಿ ಇದಾರೆ ಅಂದ್ರೆ ಸೊ ಅದು ನಮ್ಮ ಈ ಅಂಬರೀಶ್ ಸರ್. ಸೊ ಅವರು ನೋಡಕ್ಕೆ ಜನಗಳು ತುಂಬಿದ್ದಾರೆ.